ಕರ್ತನಿಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ಯೇಸು ಕ್ರಿಸ್ತನು ಪರಿಶುದ್ಧನು, ಪರಿಶುದ್ಧನು, ಪರಿಶುದ್ಧನು. ನಾವು ಪರಿಶುದ್ಧರಾಗಿ ಜೀವಿಸಬೇಕು ಅಂತ ಕರ್ತನ ಆಲೋಚನೆ. ಈಗ Samuel ಗ್ರಂಥ, ಒಂದನೆಯ Samuel ನ ಗ್ರಂಥದಲ್ಲಿ 1ನೇ ಅಧ್ಯಾಯ, ಹೊನ್ನಾಳು ಪ್ರಾರ್ಥಿಸ್ತಾ ಇದ್ದಾಳೆ, ನನಗೆ ಮಕ್ಕಳಿಲ್ಲ, ನನಗೆ ಮಕ್ಕಳು ಕೊಡು ಅಂತ. ದೇವರು ಮಕ್ಕಳು ಕೊಟ್ಟ, ತಂದು ದೇವರಿಗೆ ಕೊಟ್ಟುಬಿಟ್ಲು. ಮಾತು ಒಪ್ಪಂದ ಆಯಿತು. ಆ ಒಪ್ಪಂದದ ಹಾಗೆ ದೇವರಿಗೆ ಕೊಟ್ಟುಬಿಟ್ಲು. ಏಲಿ ಹತ್ರ ಕರ್ಕೊಂಡ್ಬಂದು 1 ವರ್ಷದ ಮಗುವನ್ನು ಕೊಟ್ಟುಬಿಟ್ಲು. ಈಗ 5-6 ವರ್ಷ ಆಗಿದೆ Samuel ನಿಗೆ. Samuel ನು ಎಷ್ಟು ಸಣ್ಣ ಹುಡುಗ, ಸೇವೆ ಮಾಡ್ತಾ ಇದ್ದಾನೆ. ದೇವರು ಪ್ರತ್ಯಕ್ಷವಾದ, Samuel Samuel ಅಂತ ಕೂಗ್ತಾ ಇದ್ದಾನೆ. ಸ್ವರವು ಕೇಳಿಸಿತು. ಏಲಿ ಹತ್ರಕ್ಕೆ ಹೋಗಿ, ನನ್ನನ್ನು ಯಾಕೆ ಕರೆದಿದ್ದೀರಾ, ನಾನು ಕರೆದಿಲ್ಲಪ್ಪ ಅಂತ ಹೇಳಿ ಅಂತ ಹೇಳಿದ್ದಾನೆ. ಈಗ ಮತ್ತೆ Samuel Samuel ಅಂತ ಸ್ವರ ಬರ್ತಾ ಇದೆ. ಮತ್ತೆ ಬಂದು ಏಲಿ ಹತ್ರಕ್ಕೆ ಕೇಳ್ತಾ ಇದ್ದಾನೆ, ನಿನ್ನ ನಾನು ಕರೆದಿಲ್ಲ, ಕರೆದ್ರೆ ನಾನು ಕೇಳ್ತಾ ಇದ್ದೀನಿ, ನೀನು ಹೇಳಪ್ಪ ಅಂತಂದನ್ನು. ಹಾಗೆ Samuel Samuel ಅಂತ ಕೂಗಿದಾಗ ನಾನು ಕೇಳ್ತಾ ಇದ್ದೇನೆ ಹೇಳಪ್ಪ ಅಂತಂದಾಗ, ಈಗ ಏಲಿ ಮಕ್ಕಳಿಗೆ ಬಂದ ಕಷ್ಟಗಳನ್ನೆಲ್ಲ ಹೇಳ್ತಾ ಇದ್ದಾನೆ Samuel ನಿಗೆ. ಏಲಿ ಕುಮಾರರು ನಾಶನವಾಯಿತು, ಸೇವೆ ಮಾಡೋರು ವ್ಯಭಿಚಾರ ಮಾಡ್ತಾ ಇದ್ದಾರೆ, ಸೇವೆಗೆ ಬಂದ ಹೆಣ್ಮಕ್ಳು ಕೂಟ ವ್ಯಭಿಚಾರ ಮಾಡ್ತಾ ಇದ್ದಾರೆ. ನೋಡ್ರಿ, ಅಕ್ರಮ ಸಂಪಾದನೆ. ಏಲಿ ಮಕ್ಕಳು ಬಹು ದುಷ್ಟರಾಗಿದ್ದಾಗ ಅವರು ಯೆಹೋವನ ಪ್ರಜೆಗಳನ್ನು ಹಿಂಸಿಸುತ್ತಿದ್ದಾರೆ. ಅಕ್ರಮ ಸಂಪಾದನೆ, ಅವರಿಂದ ಬಂದ ಹಣ ಇಷ್ಟಾನುಸಾರವಾಗಿ ಖರ್ಚು ಮಾಡ್ತಾ ಇದ್ದಾರೆ. ಅದೇ Samuel ಗೆ ಹೇಳ್ತಾ ಇದ್ದಾನೆ, ನಿನ್ನ ಮಕ್ಕಳನ್ನ ಒಂದೇ ದಿನ ಸತ್ತೋಗ್ಬಿಡ್ತಾರೆ. ಏಲಿ ಆ ದಿವಸನೇ ಸತ್ತೋಗ್ಬಿಟ್ಟ.
ಆಗ ಸಮುಯೇಲನು ಆಳ್ವಿಕೆ ಮಾಡಿದ್ದಾನೆ, ಪ್ರಜೆಗಳನ್ನು ಆಳ್ವಿಕೆ ಮಾಡಿದ್ದಾನೆ. ಯಾರು? Samuel. ಅಲ್ಲಿ ಇರುವ ಅಷ್ಟೋರೋತು ದೇವತೆಗಳನ್ನು ತೆಗೆದುಹಾಕಿ ಬೇತೇಲ್ನಲ್ಲಿ, ಗಿಲ್ಗಾನಲ್ಲಿ, ರಾಮಾನಲ್ಲಿ ಪ್ರಜೆಗಳನ್ನು ಪ್ರಾರ್ಥನೆ ಮಾಡುತ್ತಾ, ನ್ಯಾಯವನ್ನು ಹೇಳುತ್ತಾ, ನೀತಿಯಾಗಿ ಯಥಾರ್ಥವಾಗಿ ನಡೆಸಿದ್ದಾನೆ ಸಮುಯೇಲನು. ಈಗ ಸುಂಕದವನು ನೋಡ್ರಿ, ಪರಿಸೆಯನ್ನು ನೋಡ್ರಿ, ಒಳ್ಳೆಯವನು ನೋಡ್ರಿ, ಕೆಟ್ಟವನನ್ನು ನೋಡ್ರಿ. ಏಕೆಂದರೆ ಸುಂಕದವನಿಗೆ ಪಶ್ಚಾತ್ತಾಪವಾದ ಪ್ರಾರ್ಥನೆ. ಸಮುಯೇಲನು ಒಳ್ಳೆಯ ನೆಮ್ಮದಿಯಾಗಿ ತಾಳ್ಮೆಯಾಗಿ ಜೀವಿಸಿದನು. ಆದರೆ ಏಲಿ ಮಕ್ಕಳು ಹೇಗೆ ಜೀವಿಸಿದ್ದಾರೆ? ಏಲಿ ಮಕ್ಕಳು ಏಲಿ ಒಂದೇ ದಿನ ಸತ್ತು ಹೋಗ್ಬಿಟ್ರು. ಈಗ ಪರಿಸೆಯನು ಪ್ರಾರ್ಥನೆ ಹೇಗಿದೆ, ಸುಂಕದವನ ಪ್ರಾರ್ಥನೆ ಹೇಗಿದೆ ಕೇಳ್ರಿ. ಸುಂಕದವನು ಕಣ್ಣೆತ್ತಿ ನೋಡುವುದಕ್ಕೂ ಮನಸ್ಸಿಲ್ಲ, ಎದೆಯನ್ನು ಬಡ್ಕೊಳ್ಳುತ್ತಾ ನಾನು ಪಾಪಿ, ನನ್ನನ್ನು ಕರುಣಿಸು ಅಂತ ಪ್ರಾರ್ಥನೆ ಮಾಡಿದ್ದಾನೆ. ಆದರೆ ಆ ಸುಂಕದವನೇನೆ ಈಗ ಪರಿಸೆಯನ್ನು ಹೇಗೆ ಪ್ರಾರ್ಥನೆ ಮಾಡಿದ್ದಾನೆ? ಇವನಾಗೆ ನಾನಿಲ್ಲ, ನಾನು ವಾರಕ್ಕೆ 2 ಸಾರಿ ಉಪವಾಸ ಮಾಡ್ತೀನಿ, ದಶಮ ಭಾಗ ಕೊಡ್ತೀನಿ, ನಾನು ಪರಿಶುದ್ಧನಾಗಿದ್ದೇನೆ ಅಂತ ತನ್ನ ತಾನು ಪರಿಶುದ್ಧತೆ ಮಾಡ್ಕೊಳ್ತಾ ಇದ್ದಾನೆ, ತನ್ನ ತಾನು ಡಬ್ಬ ಹೊಡ್ಕೊಳ್ತಾ ಇದ್ದಾನೆ, ತನ್ನ ತಾನು ಶುಭ ಸಮಾಚಾರವನ್ನು ಹೇಳ್ಕೊಳ್ತಾ ಇದ್ದಾನೆ. ಆದರೆ ಅಲ್ಲಿ ನಡೀತಾ ಇರೋದು ಏನೆಂದರೆ, ಸುಂಕದವನು ಕಣ್ಣೆತ್ತಿ ನೋಡುವುದಕ್ಕೂ ಮನಸ್ಸಿಲ್ಲದೆ ಎದೆಯನ್ನು ಬಡ್ಕೊಳ್ತಾ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ತಂದೆ, ನಾನು ಪಾಪಿ, ನಾನು ಪಾಪಿಯಾಗಿದ್ದೇನೆ, ನನ್ನನ್ನು ಕ್ಷಮಿಸು. ಪ್ರಾರ್ಥನೆ ಮಾಡಿದಾಗ ದೇವರು ಸದುತ್ತರವನ್ನು ಕೊಟ್ಟಿದ್ದಾರೆ. ನೀನು ಅದನ್ನೆಲ್ಲ ಮಾಡಿದ್ದಾರೆ, ಆದರೆ ಈಗ ಶಿಷ್ಯರು ಎಲ್ಲವನ್ನು ಬಿಟ್ಟು ಹೋಗಿದ್ದಾರೆ. ಯಾರಾದರೂ ಎಲ್ಲವನ್ನು ಬಿಟ್ಟು ಹೋಗ್ತಾರ? ಉದ್ಯೋಗ ಬಿಟ್ಟು ಹೋಗ್ತಾರ? ಮಕ್ಕಳನ್ನು ಎಲ್ಲರನ್ನು ಬಿಟ್ಟು ಹೋಗ್ತಾರ? ಎಲ್ಲವನ್ನು ಬಿಟ್ಟು ಹೋಗಿದ್ದಾರೆ. ಅಲ್ಪ ವಿಶ್ವಾಸಿಗಳಂತಂದು ಯೇಸು ಕ್ರಿಸ್ತನ ಶಿಷ್ಯರಿಗೆ ಗದ್ದಿಸ್ತಾ ಇದ್ದಾನೆ. ಈಗ ಪರಿಚಯನ ಮಾಡಿದ್ದು ಒಳ್ಳೆಯದೇ, ಆದರೆ ಅದಕ್ಕಿಂತ ಇದು ಪಶ್ಚಾತ್ತಾಪದ ಆಪ್ಯಾಯತೆ, ಅನುರಾಗ, ಅನುಬಂಧ, ಆದರಣೆ ಇಲ್ಲಿ ನೋಡ್ತಾ ಇದ್ದೀವಿ. ಆಪ್ಯಾಯತೆ, ಅನುರಾಗ. ಇಲ್ಲಿ ಪ್ರಾರ್ಥನೆ ಪಶ್ಚಾತ್ತಾಪಟ್ಟು ಏನು ಹೇಳ್ತಾ ಇದ್ದಾನೆ ನೋಡ್ರಿ.
ಆ ಸುಂಕದವನು ಕಣ್ಣೆತ್ತಿ ನೋಡುವುದಕ್ಕೂ ಮನಸ್ಸಿಲ್ಲದೆ ಎದೆ ಬಡ್ಕೊಳ್ಳುತ್ತಾ, ನಾನು ಪಾಪಿ, ನನ್ನನ್ನು ಕರುಣಿಸು ಕರುಣಿಸು ಅಂತಂದು ನೀತಿವಂತನಿಗೆ, ಆ ಪರಿಸೆಯನಿಗಿಂತಲೂ ನೀತಿವಂತನೆಂದು ಎಣಿಸಲ್ಪಟ್ಟ. ಈಗ SAMUEL ನು ಗಿಲ್ಗಾದಲ್ಲಿ, ರಾಮಾದಲ್ಲಿ, ಬೇತೇಲ್ನಲ್ಲಿ ನ್ಯಾಯವನ್ನು ಹೇಳುತ್ತಾ, ನೀತಿಯನ್ನು ಮಾಡುತ್ತಾ, ಸತ್ಯವನ್ನು ಹೇಳುತ್ತಾ ಪರಿಶುದ್ಧವಾಗಿ ಜೀವಿಸಬೇಕಂತ ಅವರೆಲ್ಲರಿಗೆ ಎಷ್ಟು ಮಾದರಿಕರವಾಗಿ ಜೀವಿಸಿದ ನೋಡ್ರಿ. ಪ್ರಾರ್ಥನೆ ಮಾಡ್ಕೊಳ್ಳೋಣ. ತಂದೆ ನಿಮಗೆ ಸ್ತೋತ್ರ, ಯಥಾರ್ಥವಾಗಿ ನಡೆಸಿದೆಯಪ್ಪ ತಂದೆ ಸ್ತೋತ್ರ ಸ್ತೋತ್ರ. ನಮ್ಮನ್ನು ಪರಿಶುದ್ಧಪಡಿಸಿದೆಯಪ್ಪ ತಂದೆ ಸ್ತೋತ್ರ. ನಮ್ಮನ್ನು ಬಲಗೊಳಿಸಿದೆಯಪ್ಪ ತಂದೆ ಸ್ತೋತ್ರ. ನಿಮಗೆ ಸ್ತೋತ್ರ ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಸಲ್ಲಿಸ್ತಾ ಇದ್ದೇವೆ ತಂದೆ. ಆಮೇನ್, ಆಮೇನ್.